ಅರೇ ಮುಂದೇನ್ ಹೇಳಲ್ಲ
ಏ ತಡಿ ಬರೀ, ನಮ್ಮ ಹುಡುಗಿ ಇನ್ನ ಬಂದಿಲ್ಲ.
ಪರವಾಗಿಲ್ಲ, ಟೈಮ್ ಚೆನ್ನಾಗಿ ಹೇಳಿಲ್ಲ.
ಆಕಿ ಬಂದಾಗ ಹೇಳಿಲ್ಲಿ ನಾಲ್ಕು ಗಂಟೆಗೆ ಬಾ ಅಂತ ಹೇಳಿ ಬರ್ತಾರ ಅಂದಾಳ.
ಏ ಏ ಏ
ಬಂದಾಗ ಜಾಗ ಖಾಲಿ ಮಾಡ್ಬೇಕ.
ಯಾಕ ಯಾಕ್ಲೆ
ಏ ಯಾಕ ಅಂದ್ರೆ ಅಂದ್ರೆ ನಮ್ಮ ಪರ್ಸನಲ್ ವಿಷಯ ಇರ್ತಾವಲ್ಲ, ಏನ್ ಕೇನಾರ ಬತ್ತಲು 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 ಬತ್ತಲು
ನಾನು ಮುಂದೆ ಮಾತಾಡಲಿ? ನಾ ಯಾಕೆ ನಾಚ್ಬೇಕು? ಹೌದಲ್ಲ, ನಾ ಯಾಕೆ ನಾಚ್ಬೇಕದೇ?
ಮತ್ ಸುಮ್ಮನೆ ನಿಂದ್ರೆ
ಏ
ನೀ ಹೋಗ್ಲಿ, ಮನಿಗ್ ಹೋಗಿನ.
ಏನ್ ಹೋಗ್ಲಿಲ್ಲೇನ ಕಿಸವಾಯ ಫಿಕ್ಸ್ ಮಾಡುವಾಗ ನಾ ಬೇಕು, ನಡಕ್ ಮಾತಾಡುವಾಗ ನಾ ಬ್ಯಾಡ. ಮಾತಾಡ, ಏನಿದ್ರು ನನ್ನ ಮುಂದೆ ಮಾತಾಡ.
ಅಲ್ಲಿ ನಿನ್ನ ಮುಂದೆ ಏನ್ ಮಾತಾಡ್ಲಿನ?
ಅವೇ ಮಾತಾಡ್ನಿ,
ಈ ಅಲ್ಲ, ನಿನ್ನ ಮುಂದೆ ಏನ್ ಮಾತಾಡ್ಲಿನ?
ಮಾತಾಡ್ಲಿ, ಏನ್ರ ಮಾತಾಡ.
ನೀ ಹೋಗ್ಲಿ,
ನೀನ ಹೋಗ, ನಾವು ಮಾತಾಡ್ತಾವ.
ನನ್ ಲವರ್ ಲೇಕಿ,
ಇರುವಾಳ ಬಿಡಲಿ, ನಿನ್ನವರ್ ಇರುವಾಳ ನಂಗೇನ.
ನನ್ ಲವರ್ ಜೋಡಿ ನೀ ಏನ್ ಮಾತಾಡಮಲೆ?
ಮತ್ ನೀವಿಬ್ರು ಏನ್ ಮಾತಾಡ್ತೀರ ಅದನ್ನ ಮಾತಾಡ್ತೀನಿ.
ಓ ಅರ್ಥ ಆಗುಲ್ಲ ನಿನಗ, ಒಟ್ಟ ಅರ್ಥ ಆಗುಲ್ಲ ನಿನಗ.
ಅರ್ಥ ಆಗೋಲ್ ಮಾತಾಡ್ಬಿಡ.
ಹೋಗ್ಲಿ
ಆಗುಲ್ಲ ಅಲ್ಲ, ನಾವು ಫಿಕ್ಸ್ ಮಾಡುವಾಗ ದೋಸ್ತಗಳು ಬೇಕು ನಿಮಗ. ಹಾ, ಮತ್ತ ಆಮೇಲೆ ನೀವು ಹೋಗ್ ಹೊರಗ ಅಂದ್ರೆ ಎಂತ ಮಾತಲ್ಲ ನಿಮ್ಮ ಮಟ್ಟ ನಾಚಿಕೆ ಮಾಡ ಮರ್ಯಾದೆ ಅನ್ನೋದು ಇಟ್ಕೋರಿಟ. ಮೂಗ್ ಮಾಡೋನ್ ಬಿಟ್ಟ ಮೂಗ್ ಮತ್ ಮಾಡಿದವನ ನೆನ್ಸಾಕ್ ಹೋಗ್ತೀರಿ.
ಹೋಗಲ.
ಏನಿಲ್ಲ ಹೋಗುದಿಲ್ಲ ಅಂತ ಹೇಳ್ತಿಲ್ಲ.
ಏ ಹೋಗಲೇ ಹೋಗಲೇ,
ಹೋಗಲ್ ದೋಸ್ತ.
ದೊಡ್ಡ ನಾಚಿಕೆ.
ಅವನ್ ಜೋಡಿನ ಮಾತಾಡ್, ನಾನ ಹೋಗ್ತೇನೆ.
ಏ ಬೈ ಬೈಲ, ಏ ಬೈ ಬೈ ಬೈಲೆ.
ಮಾತಾಡ ಅವನ್ ಜೋಡಿನ, ಕರ್ಕೊಂಡ್ ಬರ್ತಿ ಕರ್ಕೊಂಡ್.
ಅಲ್ಲೇ ದೋಸ್ತ,
ನಾ ಯಾರ್ಲೆ ಮತ್ತೆ ಈಗ ಲವ್ ಮಾಡ್ಬೇಕಾದ್ರೆ ಯಾರ್ ಬೇಕಾಗಿದ್ರಲ್ಲಿ?
ನೀನ ಹೆಲ್ಪ್ ಮಾಡಿದಿ ಬಿಡಿ, ಹೆಲ್ಪ್ ಮಾಡಿ.
ಮತ್ತ ಅಲ್ಲಿ ಹೆಲ್ಪ್ ಮಾಡಕ್ ನಾವ್ ಬೇಕು, ಹಿಂದಾಡಿ ಯಾವಾಗಾರ ಗೊತ್ತಾಗಿ ಕಾರ್ಕಾರ ಮೇಲೆ ಬಡಿಸುವಾಕ ನಾವ್ ಬೇಕು. ಇದು ಲವ್ ಮಾಡುವಾಗ ನೀವು ಹೋಗ ನಿಮ್ಮ ಮಧ್ಯೆ ಒಂಟು ಅರು ಬಿಟ್ಟುವ ಕಲ್ಕೊರ್ಲಿ, ಅರು ಬಿಟ್ಟುಕೊಂಡ ಅರು ಗಿಡಿ ಹಂಗ್ ಮಾಡಕ್ ಹೋಗ್ರಿ, ಅರು ಬಿಟ್ಕೊಂಡ ಬಾಳೆ ಮಾಡಕ್ ಕಲ್ಕೊರ್ರಿ. ಅರು ಬಿಟ್ಕೊಂಡ ಬಾಳೆ ಮಾಡ್ರಿ ಅಂದ್ರ ಮುಂದಿನ ಜನದಾಗ ಚಲೋ ಹುಡುಗಿ ಸಿಗ್ತಾಳ. ರಿಗಾಪ್ ನೋಡ್ರಿ,
ಏನ್ ಅವನ ಕೇಳ್ಕೊಂಡ್ ಕುನ ಹೋಗ ಅವನ್ ಜೋಡಿನ.
ಸಮಾಧಾನ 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 ತಗೋ ಒಂದ್ ಸ್ವಲ್ಪ.
ನಾ ಇತ್ತ ನಿಂದಿರ್ತೇನೆ ತೋಪ.
ನಿಂದ್ರ ನಿಂದ್ರ.
ಹಾ
ಈಗ ನಾ ನೋಡ್ರ ಮನ್ಯಾಗ ಸುಳ್ ಮಾತಾಡ್ ಬಂದಿರ್ತೇನೆ, ಇಂಥವ್ರಿಗೆ ಎದಕ್ ಕರ್ಕೊಂಡ್ ಬರ್ತಿ ಹಿಂದಿಂದ?
ಹೆಲ್ಪ್ ಮಾಡಿದಾನ,
ಹೆಲ್ಪ್ ಮಾಡಿದ್ರೆ ಮನಿ ಮಠ ಕರ್ಕೊಂಡ್ ಬರ್ತಿ?
ಹೆಲ್ಪ್ ಮಾಡಿದಾನ, ಸ್ವಲ್ಪ ನಾವು ಅವಂಗ ಕಿಮ್ಮತ್ ಕೊಡ್ಬೇಕಾಕತೆ.
ಆತ ಮುಗಿ ಕಳಸಿನ.
ಹಂಗೆಲ್ಲ ಬರುದಿಲ್ಲ, ಹಂಗೆಲ್ಲ ಬರುದಿಲ್ಲ. ಹುಟ್ಟಿದಾಗಿಂದ ನಾನು ನಿಂಬಲ್ಲಿ ಅದಾನವ, ಹಂಗೆಲ್ಲ ಬರುದಿಲ್ಲ. ಸ್ವಲ್ಪ ಸಮಾಧಾನ ತಗೋಬೇಕ. ಹಾ ಏನ್ ಹೇಳ?
ಏ ಯಾರು ಯಾರ ತಮ್ಮ ನೀವ? ಯಾರವ ಇಲ್ಲಾಕ್ ನಿಂತೀರ?
ಯಾರೇ ಅಂದ್ರ ಇದು ನಮ್ಮ ಊರ, ನಮ್ಮ ಊರಾಗ ನಿತ್ತವ್ರಿ.
ನಮ್ಮ ಗುಡಿ ಬಾಜುಕ್ ನಿಂದ್ರ ಹಾಕಿ ಯಾವನ್ ಏನ್ ಕೇಳುದ್ ನಾವು?
ಹುಡ್ಗಿನ್ ಹುಡ್ಗಿನ್ ಕರ್ಕೊಂಡ್ ನಿಂತೀರಲ್ಲ.
ಏ ನಿಂದಿರ್ತಾವ್ ಬಿಡ್ರಿ ಅನ್ನಾಗ ನೀವ್ ಯಾರೇ?
ಆ ನಾವು ಇದವ್ರಪ್ಪ,
ಆ ಇದ ಅಲ್ಲಿ ಇದ ಊರವ್ರು?
ಮತ್ ನಾವು ಇದ ಊರವ್ರು,
ಆ ಈ ಊರಾಗ ಒಂದ್ ದಿವ್ಸ ನೋಡಿಲ್ಲ ನಾವ್ ನಿಮ್ಮನ್ನ.
ನಾವು ಹಂಗ ದೇಶಾಂತರ ಹೋಗಿದ್ದಪ್ಪ, ಈಗ ಬಂದವ.
ಆ ದೇಶಾಂತರ ಹೋಗಿದ್ರೇನ್ರಿ?
ಹಾ
ನಾವು ದೊಡ್ಡಬಳ್ಳಾಪುರದಾಗಿದ್ದು ಈಗ ಬಂದೆವು.
ನಂಗ ಯಾರಕ್ಕೆ
ಹುಡುಗಿ
ಹುಡುಗಿ ನನಗೂ ಕಣ್ ಕಾಣ್ತಾವ, ಎರಡು ಚಲೋ ಅದಾವ. ಹಾ
ಅಡ್ಡಿಲ್ಲ.
ಲವರ್ ಲವರ್ ನಾನು
ಲವರ ಅದಕ್ಕ ಹಾ ಅದಕ್ಕ ನಿಮ್ ನೋಡ್ರಿ ಹಂಗ ಕಾಣ್ಸದತ್ ಲೋಪರ್ಗಳು ಹಂಗನ.
ಮತ್ತ ಲೋಫರ್ ಮಾಡಿದ್ರ
ಅಂದಂಗ ಯಾರ್ ಲವ್ ಮಾಡತ್ತೀರಿ ಇದ್ರಾಗ?
ನಾನ ಇವ್ರಿಬ್ರು ಲವ್ ಮಾಡಕ್ ಹಚ್ಚ ನಾವು.
ಹೌದು. ಹ್ಮ್ ಏನ ಹುಡುಗಿ ಒಪ್ಕೊಂಡ ಇಲ್ಲ?
ಆಕ್ಯಾಗ ಅವ್ರ ರವ್ ಸಹಿತ ಒಪ್ಪಿಸ್ತಾನ.
ಅವ್ರ ಅಪ್ಪನೂ ಒಪ್ಪಿಸ್ಕೊರ್ಲ?
ಅವರಪ್ಪ ಗೋವಿಂದ ಆಗಿದಾನ್ರಿ.
ಹೌದು. ಹ್ಮ್ ಅಂದಂಗ ಏನ್ ಕೆಲ್ಸ ಮಾಡ್ತೀರಪ್ಪ ಇಬ್ರು? ನಾ ಏನ್ ಕೇಳಬಾರ್ದು ಕೇಳಿ ಅಂತ ನಗತ್ತಾರ ಇವ್ರ. ಅಲೇ ನಾ ನಿಮ್ಮನ್ ಏನ್ ಕೇಳಬಾರ್ದು ಕೇಳಿನ್ರಿ ಅಟ್ಟ ಹಲ್ ಕಿಸಿ ಆತೀರಿ.
ಅಲ್ಲಪ್ಪ, ಏನ ಏನಾರ ಕೆಲಸ ಮಾಡಿದ್ರಿ ಹಿಂಗ್ ಬಂದ್ ಬಂದ್ ನಿಂತೇವ್ ನಾವು.
ನಿಮಗ್ ನಾಚಿಕೆ ಮಾನ ಮರ್ಯಾದೆ ಸ್ವಲ್ಪ ಐತಿಲ್ವ?
ಇಲ್ಲ ಹಂಗಂದ್ರ
ಎಲ್ಲಾ ಹೋದವ್ರ ಜಾತ್ರೆಗ ನಾ ಮಾರಿಬಿಟ್ಟಿರಿ ಅದನ್ನ.
ಹೌದು. ಏನ್ ಕೆಲಸ ಮಾಡತ್ತೀರಿ ನೀವು? ಅನ್ಕೊಂಡ ಕೆಲಸ ಮಾಡೋರ್ಗೆ ಮುಕ್ಕಳು ತುಂಬಾ ಕೆಲಸ ಇರ್ತೈತಿ, ಹಿಂಗ್ ಲವ್ ಮಾಡಕ್ ಎಲ್ಲಿ ಹೋಗ್ಬೇಕು? ಕೆಲಸ ಇಲ್ಲದಲ್ಲ ಅಲ್ಲ, ಹಿಂಗ್ ಬೀದಿ ನಾಯಿ ಹಂಗ ತಿರ್ಗಾಡ್ಕೊಂತ ಅಡ್ಡಾಡುವ ಆಕಿನ್ಯಾ ಕಸಾತಿಯ?
ಹೋಲ್ ಬಿಡ್ರಪ್ಪ, ಹೋಲ್ ಬಿಡ್ರಿ ಪಾಪ.
ಹೋಗ್ಬಿಡ್ರಿ ಆಕೆ. ಮತ್ತ ಅವ್ರ ಮಾ ಅವ್ರ ಅಪ್ಪ ಅಲ್ಲ, ಅವ್ರ ಮಾವ, ಅವ್ರ ಹಳೆಯ
ಅಂದಾಗ ಮದ್ವಿ ಆಗೋ ವಿಚಾರ ಐತೇನ ಹಿಂಗ ನಡಕ?
ಏ ಇಲ್ರಿಪ್ಪ, ಮದ್ವಿ ಆಗ್ಬೇಕಂತ ವಿಚಾರ ಐತ್ರಿ, ಪಕ್ಕಾ ಮದ್ವಿ ಆಗಬೇಕಂತ ಐತ್ರಿ.
ಪಕ್ಕ ಪಕ್ಕ ಮದ್ವೆ ಆಗ್ಬೇಕಂತ ಮತ್ತ ಮದ್ವಿ ಮಾಡ್ಸೋ ಮಟ್ಟ ಬಿಡು ಮಗನ. ಅದ್ನ ಮತ್ತ ನಾ ಹೇಳಿದೆ ನೋಡ್ರಿ, ನಾ ಹಿಂಗ ಅದನಂದ್ರು ಅದ್ರ ಪತ್ರ ಮನುಷ್ಯ ಇಲ್ಲ, ಏನ್ ಮಾಡ್ತಿರ್ ತೋರ್ ನಾನು.
ನನಗ್ ಗೊತ್ತೈತಿ, ನಿನ್ ನೋಡ್ರಿ ಗುರ್ತಕತ್ ನನಗ.
ಹಾ ಗೊತ್ತಾಯ್ತೀರಿ ನೀವು
ಹ ನೀ ಮದ್ವಿ ಆದ್ಮೇಲೆ ಇವನ ಜೋಡಿ ಸಂಗತಿ ಇಟ್ಕೊಂಡೆ ಅಂದ್ರ ಮುಂದ್ ಹೇಳುದಿಲ್ಲ, ನೀನ ಅರ್ಥ ಮಾಡ್ಕೋಬೇಕ.
ಅಂದ್ರ ನಮ್ಮಿಬ್ಬರು ಈಗ ಕಾಲ್ ಕಾಲ್ ಮೇಲೆ ಬಡ್ದಾಡ್ಸಕ ಹಚ್ಚಿಬಿಡವ್ ಈಗ.
ಆ ಸೌರಿ ಬಿಡ್ರಿ. ಈಗ ಆ ಹುಡ್ಗಿನ ಮನ್ಯಾಗ ಏನಾರ ಕೇಳಿದ್ರ ಇಲ್ಲೋ?
ಮನಿ ಮಾಟ ಹೋಗಿ ಕೇಳಪ್ಪ ನಮ್ಮ ದೋಸ್ತ ನಾನು.
ಕೇಳಿರಿ?
ಹ್ಞೂ,
ಏನಂದ್ರ?
ಅಲ್ಲೇ ವಿಧಾನಸೌಧ ಐತ್ ನೋಡಲ್ಲ.
ಯಾಕ ಪರವಕ್ಕ?
ವಾ ಬಾ ತಮ್ಮ, ಆರಾಮದೇನ್ ಬಾಪ.
ಆ ಯಾಕ ಆರಾಮದಿರಿ?
ಏನು ಊಟ ಅದು ಆತಿವ?
ಏನವ ಏ ಊಟ ಅದು ಮಾಡ್ಕೊಂಡು ಬನ್ನಿ ಅಕ್ಕ. ಏನ್ ಬಿಸಿಲು ಐತಿ ಅವ್ವ.
ಸ್ವಲ್ಪ ಆತಿಪ್ಪ.
ಏ ಚೇ ಚೇ ಚೇ.
ಏನು
ಆರಾಮದಿ ಮಾಮ?
ಹಾ ಆರಾಮದೇವ, ನೀವು ಆರಾಮದಿರಿ? ಆಯ್ತು ಆಯ್ತು ಯಾಕ ಏ ಎಲ್ಲ ಮನ್ಯಾಗ ಆರಾಮೈತಿಲ್ಲೋ?
ಎಲ್ಲ ಆರಾಮದಪ್ಪ, ಏನಿಲ್ಲ.
ಆರಾಮೈತಿ. ಹ್ಮ್ ಏನಿಲ್ಲ ಅಕ್ಕ, ಮೊನ್ನೆ ಬಿಜಾಪುರಕ್ಕೆ ಹೋಗಿನಿ.
ಹಾ
ಬಿಜಾಪುರಕ್ಕೆ ಹೋದ್ರ ಒಂದು ಮನ್ತಾನ ನೋಡೇನು ಪುಟ್ಟಿಗೆ, ಮಸ್ತ್ ಮನ್ತಾನ ಐತಿ ಅಕ್ಕ.
ಹೌದು. ಹ್ಮ್ ಹ್ಮ್ ಹ್ಮ್
ಹೇಳ್ಬೇಕಂದ್ರ ಹತ್ತು ಎಕರೆ ಹೊಲ ಐತೆ, ಮನ್ಯಾಗ ಬುಲೆಟ್ ಐತೆ, ಕಾರ್ ಗಾಡಿ ಐತೆ, ಟ್ರ್ಯಾಕ್ಟರ್ ಐತೆ.
ಹ್ಮ್ ಹ್ಮ್ ಇರು
ಭಾಳ ಚಲೋ ಮನಿ. ಹುಡುಗ ಮಾತ್ರ ಒಂದು ಅಡಿಕೆ ಹೋದ್ ತಿನ್ನೋದಿಲ್ಲ,
ಅಲ್ಲ
ಭಾಳ ಚಲೋ ಐತವ ಹುಡುಗ. ಅದ್ರ ಸಲುವಾಗಿ ಹುಡುಗಿಗೆ ಒಂದು ನೋಡಿ ಬಂದನ ಮನ್ತಾನ, ನೋಡಿ ಕೊಟ್ಟು ಬಿಡುನು.
ತಮ್ಮ, ನಾವೊಂದ್ ಮಾತು ಹೇಳ್ತೇನೆ ಕೇಳ್ತಿ. ನನಗ ಹತ್ತೆಂಟು ಮಕ್ಕಳಿಲ್ಲ, ಇರಾಯ್ಕ ಒಬ್ಬಾಕಿ ಅದಾಳ.
ಹಾ
ಆ ಅಂತಾದ ಕುಂತ್ಕೊಂಡು ನಾ ಈ ಕಣ್ಣ ಕಡೆ ಸಾಲಿ ಕಲ್ಸಿದೇನ.
ಹಾ ಹೌದು.
ನನ್ನ ಮನಸ್ಸು ಏನತಿ, ಈಕಿ ಬಿಸಿಲಿಗೆ ಕಳ್ಸಿಲ್ಲ, ಹೊರಗಿನ ಬಿಸಿಲು ತೋರ್ಸಿಲ್ಲ.
ಹಾ ಹ್ಮ್ ಹ್ಮ್ ಹ್ಮ್
ನನ್ನ ಮಗಳು ಇಲ್ಲೇ ಗುಡಿಗೆ ಹೋಗಿ ಬಂದ್ರ ಸಂಬಂಧ ಉಸ್ ಅಂತಾಳ. ಅಂತಾದಿಗ್ ರೊಟ್ಟಿ ಕೊಡಾಕಂತ ಹೋಗ್ಬೇಕು, ಆಳುಗಳ ಬಾಲಿ ಅಂತ ಹೋಗ್ಬೇಕು. ಹೊಲ ಇದ್ದವನ ಕೊಡಂಗಿಲ್ಲ, ನಾ ಕೊಟ್ರ ನೌಕರಿಗೆ ಅರ್ಗ ಕೊಡಾಕ.
ಅಲ್ರಿ ಮಾಮ, ನೀವ್ ಇಷ್ಟ ಗಡ್ಬಡ್ ಮಾಡತ್ತೀರಿ.
ಅಲ್ಲವಾ, ನಿಂದು ವಯಸ್ಸು ಹಂಗ ಬರ್ಬರ್ತ ಏನ್ ವಯಸ್ಸು ಸಣ್ಣದಾಗುದಿಲ್ಲ.
ಸಾಂದ್ ಆಗೋಲ್ಲ ಅಂದ್ರೆ ಏನ ಚಾಲೂನ ಮಾಡ್ಬಿಟ್ಟಿರಿಲ್ಲ ಸುಮ್ಮಿರತ್ತಾಗ ಇಷ್ಟ ಬೇಗ ಏನದ?
ಹಾ ಮತ್ತೆ
ಈಗ ಸ್ವಾದ್ರ ಬಾ ತಂದೆ ತಾಯಿ ಸತ್ತ ಸ್ವಾದ್ರ ಇರ್ಬೇಕಂತ. ಈಗ ಎಡಗೈ ಬಲಗೈ ನಮ್ಮ ನೋಡ್ಕೊಂತದಾನ. ಆ ಮಾವಾಗ ಉತ್ತರ ಕೊಡಾಕ್ ಹೋಗ್ಬೇಡ, ಅವ ಏನ್ ತಪ್ಪ ಮಾತಾಡತ್ತಿಲ್ಲ.
ಅಲ್ ಬೇ ನಾ ಉತ್ತರ ಕೊಡಾಕತ್ತಿಲ್ಲ, ಸುಮ್ಮಿರ್ಲ. ಇಷ್ಟ ಬೇಗ ಏನ್ ಮದ್ವಿ ಮದ್ವಿ ಚಾಲು ಮಾಡ್ಬಿಟ್ಟಿರಿ?
ಈಗ ಕೆಟ್ಟ ದಿನಮಾನ, ಕೆಟ್ಟ ದಿನಮಾನ, ಅದಕ್ಕಾಗಿ ನಾವ್ ಹೇಳ್ದ
ಯಾಕ ಹುಡುಗಿ ಒಂದಿಟ್ಟು ತಿಳಿಸಿ ಹೇಳಿ ನೀನ.
ಹೇಳ್ತೀನಿ ತಗೋತಮ್ಮನ.
ಮನ್
ಏನ್
ನಮಸ್ಕಾರ ರೀ, ನಮಸ್ಕಾರ ರೀ.
ಏ ನೀವ್ ಇಲ್ಲಿ ಯಾಕ್ರಲ್ಲೇ ನೀವ? ಮತ್ತೇನ್ ಊರಾಗ ಕಿತ್ಬಿ ಎಬ್ಸಿರಿ ನೀವ?
ನಮ್ಮ ದೋಸ್ತ ಕರ್ಕೊಂಬಂದ್ರಿ.
ಆ ಏನಿಲ್ರಿ, ಹಂಗ ಸ್ವಲ್ಪ ಕೆಲಸ ಇತ್ರಿ, ಅದ್ರ ಸಲುವಾಗಿ ಬಂದಿದ್ರಿ.
ಇಲ್ಲ, ನಿಮ್ಮ ಊರಾಗ ಬಾಳ ಕಿತ್ತಿಬ್ರಲ್ಲೇ ನಿಮ್ಮ.
ಹೇಳದೆ ಹೇಳದೆ
ಆ ಕಿತಿಬಿ ಅನ್ನಕ್ ಏನ್ ಮಾಡ್ ಕಿತಿಬಿ ಅನ್ನಕ್ ಏನ್ ಮಾಡ್ಯಾವ್ರಿ?
ಏ ಯಾಕ ಯಾಕ ಯಾರಿವ್ರ?
ಅಲ್ಲ ಮಾಮ, ಏನ್ ಹೇಳತ್ತಾರ ಕೇಳಿಲ್ಲ.
ಕಲ್ಯಾಣ ಮಗ ಮಲ್ಯಾಣ ಮಗ ಅಲ್ಲ, ಆಚೆ ಕಡೆ ಓಣಿ ನಮ್ಮ ಮನೆಗೆ ಇತ್ತ ಬಂದಾರ ಅವ್ರು, ನಮ್ಗೆ ಗೊತ್ತೂ ಇಲ್ಲ ಅವ್ರು ಒಂದೊಂದ ಯಾವಾಗ ಬಂದಿಲ್ಲ ಅವ್ರು, ಇವತ್ತ ಬಂದಾರ.
ಅಲ್ಲ, ನಿಮ್ಮ ಮನಿಗೆ ಯಾಕಂತ ಇವ್ರ? ಅವ್ರನ್ನ ಮನಿಗ್ ಕರ್ಕೊಳಕ್ ಹೋಗ್ಬೇಡ, ಅವ್ರು ಬಾಳ್ ಬದ್ಮಾಸ್ಗಳು ಅದಾರ ಇಬ್ರು ಅವ್ರ. ಇವ್ರು ಊರಾಗ ಏ ಸುಮ್ಮನೆ ನಿಂದಿರ್ಲ.
ನಾವೇನ್ ಮಾಡೇವ್ರಿ ಅಂತ ಬದ್ಮಾಸ್ ಏನ್ ಮಾಡಿ?
ಏ ಊರಾಗ ಇವ್ರು ಒಂದೇ ಎರಡ ಕಿತ್ತಿ ಬಲಿ ಇವ್ರ. ಅಲ್ಲ, ಅಂತ ಬೆಳೆದ ಹೆಣ್ಣು ಮಗಳದಾರ ಮನ್ಯಾಗ ಇಲ್ಲಿ, ಅವ್ರನ್ನ ಯಾಕೆ ಸೇರಿಸ್ಕೊತಿ ಮನಿಗೆ ನೀನು?
ಯಾಕರ್ಲ ಯಾ ಕಾರಣಕ್ಕೆ ಬಂದಿರ ನೀವು ಇಲ್ಲಿ?
ಈ ಹಂಗ ಸ್ವಲ್ಪ ಮಾತಾಡದಿತ್ರಿ ನಿಮ್ ಹಿಂಬಾಲೇಟ.
ಅಲ್ಲ ಅದ
ಏನ್ ಮಾತಾಡ್ದ?
ಅಲ್ಲ ಯವ್ವ, ಏನ್ ಕೇಳ ಹಿಂಗ್ಯಾಕ್ ಬದ್ರಾತಿ ಕೇಳ ಏನ?
ಏನ್ ಕೇಳಿ ಏನ್ ಮಾತಾಡ್ದತ್ತ? ಎದಕ್ ಬಂದಿದ್ರಿ?
ಅಲ್ಲ
ಅದ
ಏನ್ ತಮ್ಮ ನೀನ ಕೇಳ ಬಂದಿತ್ತ ಅವ್ರು.
ಏ ಎದಕ್ ಬಂದಿರ್ಲಿ ನೀವು? ಏನ್ ಮಾತಾಡೋದು ಏನ್ ತಗದೈತಿ ನಿಮ್ದು ಇಲ್ಲಿ?
ಇಲ್ರಿ, ಇಲ್ಲ ನಿಮ್ ಜೋಡಿ ಅಲ್ರಿ, ನಮ್ಮ ದೋಸ್ತ ಅಕ್ಕ ಜೋಡಿ ಏನೋ ಮಾತಾಡ್ಬೇಕಂತ.
ಹಾ ಇಲ್ಲ ತಮ್ಮ ನಿಮ್ಮಲ್ಲಿ ಮಾತಾಡ್ರಿ.
ಏನ್ ಏನ್ ಮಾತಾಡ್ತೀನಿ?
ಆದ್ರಿ
ಅದು ಏನಿಲ್ರಿ ಅಕ್ಕವ್ರಿ, ನಮ್ಮ ದೋಸ್ತ ಅಂಜಾತನ್ರಿ, ಅವ ನಿಮ್ ಮಗಳನ್ನ
ಏನ ಮಗಳನ?
ಅಲ್ಲ ನಿಮ್ಮ
ಮಗ್ ಏ ಏನ್ರಲ್ಲ.
ಏ ಏನ್ ನಿಮ್ದ?
ಹೇಳುತ್ತೆ ಅವ ನಮ್ ದೋಸ್ತ್ ನಮ್ ದೋಸ್ತ್ ರೀ, ನಿಮ್ಮ ಮಗಳನ್ನ
ಏ ಅವ ನಿಮ್ಮ ದೋಸ್ತನ ಗೊತ್ತೈತಿಲ್ಲ, ಏನ್ ಮುಂದೆ ಹೇಳ್ರ?
ಹೇಳ್ರಲ್ಲ, ಹಂಗ್ಯಾಕ್ ಮಾಡ್ತೀರಿ? ನಾ ತೊದಲ ಬಡ ತೊದಲ ಬ ತೊದಲ ಬ.
ನಮ್ ದೋಸ್ತ್ ರೀ, ನಿಮ್ಮ ಮಗಳನ್ನ ಮದ್ವೆ ಅಕ್ಕನಂತ್ರಿ.
ಏ ಸುಮ್ಮನೆ ಹೋರಿ, ಮೊದಲ ನನ್ನ ತಲೆಗೆ ಸಿಟ್ಟು ಧರಿಸ್ಬ್ಯಾಡ್ರಿ, ಸುಮ್ಮನೆ ಹೋರಿ ಮತ್ತ ಮಕ್ಕಳ್ರಿ.
ಅಲ್ರಿ
ಅಲ್ರಿ ಅಂದ್ರ ನಿಮ್ಮ ಮಗಳ ಮದ್ವೆ ಒಬ್ರು ಲವ್
ಇವತ್ತ ನಿಮ್ಮನ್ನ ಬಡಿವಟ್ ನನಗ ಇದಿಲ್ಲ, ಸುಮ್ಮನೆ ಹೋಗೋದಟ್ಟ ಕೇಳ್ರಿ ನೀವು. ನನ್ನ ಕೈಗೆ ಅದು ಹತ್ತಿರಿ ಅಂದ್ರ
ಅಲ್ಲ ಅಲ್ರಿ ಪಾರ ಪಾರ್ವತಿ ರೀ.
ನೀವ ಮನಸ್ ಮಾಡಿ ಮಗಳ ಆಗಲ್.
ಅಲ್ಲ ಅಲ್ಲ
ಏ ಏ ಸರ ದಾರಿ ಹಿಡ್ತಾರ ಏನ್ ಅಂತೀರ್ ನೀವ?
ಆಟ ಹಚ್ಚಿರಿ ಮಕ್ಕಳ್ರ. ಇಲ್ಲಿ ಊರಾಗ ಏನ್ ಕಿತ್ಬಿ ಮಾಡ್ತೀರಿ ಗಪ್ಪಕ್ಕನ್ನ, ಇಲ್ಲಿ ಬಂದು ಇಲ್ಲಿ ನಮ್ಮ ಮನಿಗೆ.
ತಮ್ಮ ತಗೋ ಬಾ ಇವ್ರನ್ನ ಒಳಗ್ ಚಬಿಕೆ.
ಅಲ್ರಿ
ಏಯ್ ನನ್ನ ಸುಳ್ಳ ನನ್ನ ತಲೆ ಕೆಡಿಸ್ಬೇಡ, ಈಗ ಹೇಳ್ತಾನ ಸುಮ್ಮನೆ ಇಲ್ಲಿಂದ ನೀ ಸುಮ್ ಕೊಡ್ರ,
ಅಲ್ಲ ಮಾವ, ಶಾಂತ ಶಾಂತ.
ಸುಮ್ಮನಡಿ ಒಳಗ. ಮಾವ ಹೇಳ್ತಾ ಸುಮ್ಮನಡಿ.
ನಡ್ರಿ ಹೊರಗ.
ಅಲ್ಲಿ ಅಕ್ಕ ಅವ ಅಲ್ಲ ನಿಮ್
ಏ ನಡಿ ನಡಿ ಮೊದಲು ತಾತ.
ಹುಡುಗಿ
ಮಗಳನ್ನ ಹುಡುಗಿ ನಿಮ್ಮ
ಏಯ್ ನಡೀತಿರೋ?
ಇದೇ ಬರಾನ.
ನಿಮ್ ಹುಡುಗಿ ಹ್ಞೂ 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 ಅಂದ.
ಏಯ್
ಆದ ನಡಿ ಮೊದಲ.
ಅಲ್ಲ ನಿಮ್ ಹುಡುಗಿ
ನಡಿ ಮೊದಲ. ಇದ ಬರಾನ ಇನ್ನೊಮ್ಮೆ ಇಲ್ಲಿ ಕಳ್ಸ ಉಸುಲು ಬಿಟ್ಟು ಬಿಡುದಿಲ್ಲ ಬಾಡ ಕೊಡ್ರ ನಿಮ್ಮನ್ನ.
ಯಕ್ಕ, ನಾನ್ ನಿನಗ ಅದಕ್ಕ ಹೇಳಿನಿ, ಚಲೋ ಮನಿತಾನ ಐತೆ, ಕೊಟ್ಟು ಬಿಡೋನ, ಹೇಳಿದಷ್ಟು ಕೇಳ.
ಮಾವ, ನೀವು ಸುಮ್ಮನೆ ಪಟ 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 ಕೊಟ್ಬಿಡ್ ಕೊಟ್ಬಿಡ್ ಚಾಲೂನ ಮಾಡ್ಯಾರಿ. ಇಷ್ಟ ಬೇಗ ಏನ್ ಕೊಡೋದು ಐತಿ? ಸುಮ್ಮನೆ ನೀವು.
ಹಿಂಗ ಆಕೈತ್ ನೋಡ.
ಸರಿ ತಮ್ಮ, ವಿಚಾರ ಮಾಡ್ತಾನ ಆಕಿ, ವಿಚಾರ ಮಾಡಿ ಹೇಳ್ತಾನಂತ.
ಅಲ್ಲ ಹಿಂಗ ಆಕೈತ್ ನೋಡ, ಆಕಿ ಮಾತ್ ಕೇಳ್ಕೊಂಡ್ ಕುಂತ ಅಂದ್ರ ಹಿಂಗ ಊರ ಊರಾಗೇನು ಮಂದಿ ಅಲ್ಲ.
ನಾನು ನನ್ನ ಮಗಳು ಹೊರಗ್ ಹೋಗಿಲ್ಲ, ಒಳಗ್ ಬಂದಿಲ್ಲ. ಚಲೋ ಎಲ್ಲ ಹಂಗಾರ ಬಿಸಿಲಾಕ್ ಕೊಡ್ರ ಜ್ಯೂಸ್ ಅಂತ ಬರ್ತಾ ಆತಾಕ ನಾನು ಚಲೋ ನೌಕರ ಮನ್ಸನ ಕೊಡ್ಬೇಕ ಇಂತ ಬಾಡ್ಯಾಗಳು ಬಂದ್ರ ಇವ್ರ. ಹಿಂಗಾರ ಕೆಲ್ಸ ಮಾಡ ಹಿಂದ್ಗಡೆ ಹೇಳ್ತಾನ.
ಓ ಹೋ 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 ಹೋ,
ಇಷ್ಟು ಕತಿ ಆತ್ ನೋಡ್ರಿ.
ಇಷ್ಟೆಲ್ಲ ಆತ್ ನಂಗಾರಿದ. ಅದಲ್ಲಿ ಬಿಡು. ಆ ಹುಡುಗಿ ನಿನ್ನ ಮದ್ವೆ ಆಗಾಕ ಹ್ಞೂ ಅಂದಾಳು ಇಲ್ಲೋ?
ತುದಿಗಾಲೇ ನಿತ್ತಾಳ್ರಿ ಮಾಡ್ಕೊಳಕ.
ತುದಿಗಾಲ್ ಮ್ಯಾಗ ನಿತ್ತಾಳ.
ಹಾ
ಹಂಗಾರ ಒಂದ್ ಕೆಲ್ಸ ಮಾಡ, ನಾಳೆ ನಿಮ್ ಹುಡುಗಿಗೆ ಬಾ ಅಂತ ಹೇಳ್ಬಿಡ,
ಹಾ
ಕರಿಶ
ನಾ ನಿತ್ ಮದ್ವೆ ಮಾಡ್ತೇನೆ.
ಏನ್ ಹೇಳತ್ತೀರಿ ಅಪ್ಪ ನೀವ?
ಏ ನಾ ಇಂತಾದ್ರೊಳಗದು ಮದ್ವಿ ಮಾಡಾಕ ಎತ್ತಿದ ಕೈಯ ರಗಡ್ ಲವರ್ಗಳು ಜೋಡಿಸಿದ ನೋಣ, ನೂರ ಹನ್ನೊಂದ್ ಮಾಡಿದೇನ, ಇನ್ ಇನ್ನೊಂದ್ ಮಾಡುದ್ ದೊಡ್ಡದ ನನಗ.
ಅನ್ನಂಗೆ ಗ್ಯಾರಂಟಿ ಮಾಡ್ತೀರಿ?
ಏನೈತಲ್ಲ ಗತ್ತಲೆ ತುಪ್ಪದಾಗ
ಗ್ಯಾರಂಟಿ ಮಾಡ್ತಾನು.
ಅಲ್ಲ, ಗಟ್ರಾಗ ಬೀಳೋಂಗ್ ಮಾಡಕ್ ಹೋಗ್ಬ್ಯಾಡ್ರಿ, ರೊಟ್ಟಿ ಜಾರಿ ತುಪ್ಪದಾಗ ಬೀಳೋಂಗ್ ಮಾಡ್ರಿ.
ನೋಡು
ನೂರ ಹನ್ನೊಂದು ಮಾಡಿದಾಗ ಇನ್ನೊಂದು ಮಾಡೋದು ಐತಿ.
ಏ ಇವ್ ಏನ್ ಹಠ ಹಠ ನಡಕಿವ
ಅವ್ನ್ ಏರ್ ಸ್ವಲ್ಪ
ನೋಡು. ನಾವು ಮದ್ವಿ ಮಾಡ್ಸುದ್ ಅಷ್ಟ ನಮ್ ಕೆಲ್ಸ, ಮತ್ ಬಾಳೆ ಮಾಡೋದ್ ನಿಮ್ ಕೆಲ್ಸ ಚಂದ ನಮ್ಗೆ. ಮತ್ ಈಗೇನ ಹರಿಗಾಡ್ಕೊಂತ ಅಡ್ಡಾಡತ್ತಿರಲ್ಲ, ಮದ್ವಿ ಅದು ಆಗ್ಬೇಕ್ ಹಿಂಗ್ ಮಾಡ್ರಿ ನಡೀದಿಲ್ಲ.
ಅದೇ ಮಾಡ್ತಾವ.
ಮತ್ತ ಅವಾಗೂ ನನ್ನ ಬೇಕು ಅಂತ ಅಡ್ಡಾಡ್ರಿ ನಾ ಏನ್ ಮಾಡ್ಲಿ?
ಇಲ್ಲ, ಅದಕ್ಕೆಲ್ಲ ನಾವ್ ರೆಡಿ ಇದಾವ ತಗೋರಿ.
ದುಡಿತಾನ್ರಿವ, ನೀವು ದುಡಿಯಾಕ ಇರೋದಲ್ರಿ,
ದುಡಿತೀನ್ರಿ.
ಹಾ ನಿಮ್ ನೋಡ್ರೆ ಗುರ್ತಕತ್ಕೊ ದುಡಿತೀರಿ ಅನ್ನೋದು.
ಬಾಳ ಎತ್ತಿದ ಕೈ ಮಗದ ನೀವು. ತಂಬಾಕಿ ಹಾಕಿದ್ರ ಕೊಡ್ರಿ
ಹಾ ಯಾಕ ಈಗ ಅದಲ್ಲ ಅವಲ್ಯ, ನಾ ಕರ್ಕೊಂಡ್ ಬರ್ತಿಲ್ಲ ಆ ಹುಡುಗಿನ.
ಇವತ್ತ ಹುಡುಗಿ ಫೋನ್ ಹಚ್ಚಿ ರೆಡಿ ಇರ ಅಂತ ಹೇಳ್ತೇನ್ರಿ.
ಹಾ
ನಾಳೆ ಬೆಳಿಗ್ಗೆ ಬಂದ್ಬಿಡ ಅಂತ ಹೇಳ್ತಾನು, ಕರ್ಕೊಂಡ್ ಬಂದ್ಬಿಡ್ತಾನು.
ಎಲ್ಲಿ ಎಲ್ಲಿ ಬರ್ಬೇಕು ಹೇಳಿ ನೋಡುನು.
ಇಲ್ಲಿ ಶಕ್ತಿ ದೇವಿ ಗುಡಿ ಐತ್ರಿ ಮ್ಯಾಲ.
ಹಾ ನಾ ಹೇಳಿದ್ನಿ ಅದನ್ನ, ನಾ ಹೇಳಿದ್ನಿ ಅದನ್ನ.
ನೇಣಾಗ ರೂಢಿ
ಮದ್ವಿ ಮಾಡ್ಸೋ ನಾನು ನೀನು
ಅಲ್ರಿ, ಅಲ್ಲಿ ಶಕ್ತಿ ದೇವಿ ಗುಡಿ ಅಂತ ಇಲ್ಲಿ ಬಂದ್ವಿ ಅಂದ್ರ ಅಲ್ಲಿ ಯಾರಿಗೂ ಗೊತ್ತಾಗೋಲ್ಲ, ಅದ್ರ ಸಲುವಾಗಿ ಹೇಳತ್ತೀನ್ರಿ.
ಸುಮ್ಮನೆ.
ನಾ ಮಾಡ್ಸ ತುಡುಗಲೇ ಮದ್ವಿ. ನಾ ಹೇಳಿದಲ್ಲಿ ಬರ್ಬೇಕು ನೀವ.
ಮತ್ ಎಲ್ಲಿ ಬರುಣ್ರಿ?
ಅಲ್ಲಿ ಶಕ್ತಿದೇವಿ ಗುಡಿ ಐತ್ ಕೊಡ್ತೈತಿ ಜ್ಞಾನಗರ್ಕ,
ಯಪ್ಪ ತಂದೆ ನಾವ್ ಹೇಳ್ದು ಅದ
ಅದನ್ನ ನಾ ಹೇಳ್ಬೇಕ,
ಅವಂದ್ರ ಡೈಲಾಗ್ ಅವಂದ ಹೋಗ್ಲಿ ಅದು.
ನೀವು ಡಿಸೈಡ್ ಮಾಡೋಂಗಿಲ್ಲ ಅದನ್ನ.
ಹೌದ್ ಹೌದ.
ಮದ್ವಿ ಮಾಡೋಣ ನಡಕ್ ಏನಾರು ಸಿಕ್ಕದ ಕಾಲ್ ಮೇಲೆ ನಾನು ಹಿಡಿತಾರ.
ಈಗೇನ ಶಕ್ತಿ
ಆಯ್ತು, ಅಲ್ಲೇ ಶಕ್ತಿ ದೇವಿ ಗುಡಿ ಕಡೆ ಬಂದ್ಬಿಡ್ತಾವು.
ಹಾ ಹಾ ಶಕ್ತಿದೇವಿ ಗುಡಿಗೆ ಬರ್ರಿ, ಅಲ್ಲೆಲ್ಲಾ ಅಣ್ಣ ಪೂಜಾರಿ ಎಲ್ಲ ಹೇಳಿ ಇಟ್ಟಿರ್ತಾನ.
ಹಾ, ಅಲ್ಲ, ಇದ ಖುಷಿಗೆ ಇಬ್ರು ಒಂದು ನೈಂಟಿ ನೈಂಟಿ ಹೊಡಿತಿದ್ದು, ಒಂದು ನೂರು ರೂಪಾಯಿ ಕೊಟ್ಟಿದ್ರ ಚಲೋ ಆಕಿತ್ತು.
ಹೌದಾ? ನೂರ್ ಯಾಕ ಬಾಡಿಗೆ ಕರ್ಕೊಂಡ್ ಬರ್ರಿ.
ಬಹಳ ಚಲೋ ಆತ್ರ
ರೋಗಿ ಬೈತು ಅಣ್ಣ ಡಾಕ್ಟ್ರ್.
ಅಲ್ವಣ್ಣ.
ಸ್ವಾಗಡ್ರೆ ನನಗ ಕೊಡ್ಸ್ನಡ್ರಿ, ನಾ ನಿಮಗ್ ಹೆಲ್ಪ್ ಮಾಡತ್ತನ.
ಗಿರಾಕಿನಲ್ಲಿ
ಇಲ್ ತವೇನ್, ನಿನ್ ರೊಕ್ಕಲ್ಲಿ ನೀ ಕುಡಿಯ, ನಮ್ ರೊಕ್ಕಲ್ಲಿ ನಾ ಕುಡಿತೇವ.
ಮುಗಿದ್ ಹೋತ್.
ಎಲೇ ಎಲೇ ಅದು ಕುಡ್ಸುದ್ ಹೋಗೋದಾಕ ನಾ ಬರೋದ್ ಮರಿಬ್ಯಾಡ್ರಿ, ಮತ್ತ ಕಾಯ್ತಿರ್ತಾನ ಇಲ್ಲ.
ಬರ್ತಾರೆ.
ಏ ಚಿಪ್ಪಾಡಿಗಳಪ್ಪ ಇವ.
ಏ ಎಷ್ಟೊತ್ತದ ಬಾಯಿಲೆ
ಏ ಬಿಡು, ನನ್ನ ಬರಕ್ಕೆ ಕಿಸುಬಾಯ ಹಳೆ ಕಿಸುಬಾಯ
ಮತ್ತೆ ಕರ್ಕೊಂಡ್ ಬಂದಿ ಇವಂಗ.
ಆ ನಿನ್ನ ಮದ್ವಿ ಮಾಡ್ಸಾಕ ಮತ್ತೆ ಕರ್ಕೊಂಡು ನಡಿ, ನೀನು ಮಾತಾಡ್ದು ನಡಿ ಅದೇ ನಡಿ.
ರೊಕ್ಕ ತಗೊಂಬಂದಿದ್ದು.
ತಗೊಂಡ್ ಬಂದೇನ್ ಮೂರ್ ಲಕ್ಷ ಅದಾವ.
ಮೂರ್ ಲಕ್ಷ ಅದಾವ ತಾಯಿ ನನ್ ಕಡೆ ಅವ್ನು.
ಸುಮ್ಮನೆ
ಮತ್ತ ಅಲ್ಲಿ ರೊಕ್ಕ ಬೇಕ ಬೇಡಲೇ?
ರೊಕ್ಕ ನಮಗ್ ಬೇಕ, ನಿನಗೆ ಅದಕ್ಕ?
ಏ ನಾನು ನಿಮ್ ಜೋಡಿ ಒಂದ್ ವರ್ಷ ಬಂದ್ಬಿಡ್ತಾರಪ್ಪ.
ನೀ ಏನ ಮನುಷ್ಯ ಅದೀಯೋ ದನ ಅದೀಯೋಲೆ? ಅಲ್ಲಿ ಮೊದಲು ಹಿಂಬಾಲಿ ಬರ್ತಿದ್ದಿ, ಹೋಗ್ಲಿ ಬಿಡಂದ್ರೆ ಸುಮ್ಮನೆ ಕಿನ್ಯಾ. ಈಗ ಮದ್ವಿ ಮಾಡ್ಕೊಂಡ್ ಹೊಂಟ ಅವಾಗೂ ಹಿಂಬಾಲಿ ಬರಮ.
ಹಂಗಲ್ಲಿ ನಾ ಹೇಳೋ ಮೊದಲು ಚಂದ ಅರ್ಥ ತಿಳ್ಕೊ.
ಏನ್ ಕೇಳ್ದಾರಳೆ?
ಅಲ್ಲಿ ಪೂರಲ್ಲ ಏ ಯವ್ವ ನಿಂದ್ರು ಉಂಟು, ನಾ ಹೇಳೋ ಮಟ ಕೇಳಿ ನೀವು ಇಬ್ಬರು ಓಡಿಸಿ ಕೈಸಿನ ಅಂತ ತಿಳ್ಕೊ. ಊರಾಗ ಹೋದ್ನಂದ್ರ ನಾನು ಕಾಲ ಕಾಲ ಮೇಲೆ ಬಿಡ್ತಾರ. ಅದಕ್ಕ ನಿಮ್ಮ ಜೋಡಿ ಒಂದ್ ವರ್ಷ ಅಲ್ಲೇ ನಿಮ್ ಊರಾಗ ಉಳ್ದ ಕ್ಯಾಸ ನೀ ಎಲ್ಲಿ ಇರ್ತಿ ಅಲ್ಲೇ ಉಳ್ದ, ನಾ ಬ್ಯಾರೆ ಇರ್ತಾನ.
ಹಿಂಗ್ ಹೇಳಾತಿಯ ನೀ?
ಹ್ಮ್
ನಾ ಎಲ್ಲಿ ಹಂಗಾರ ಮದ್ವಿ ಆದ್ಮೇಲೆ ನಮ್ಮ ಹಿಂಬಾಲಿ ಬಂದು ಉಳಿತಾನ ಅಂತ ಮಾಡೀನ್ಯಾ.
ಹೆಂಗ ಎತ್ತ ಮಾತಾಡ್ತೀನಿ, ಬಾ ಬಾ ಬಾ.
ಅವ್ ಯಾರೋ ಬಂದಿದ್ದಲ್ಲಿ ನೀನ ಸೋಮ.
ಅವ ಸೋಮಪ್ಪ ಅವ್ ಬಂದಿರ್ತಾನ ಬನ್ನಿ. ಅವ ಅವ ಟೈಮ್ ಕರೆಕ್ಟ್ ಮೇಂಟೈನ್ ಮಾಡ್ತಾನ ಬಾ. ಮತ್ತ ನೂರ ಹನ್ನೊಂದು ಮಾಡಿದ ಅವ ಯಾವ ಇನ್ನೊಂದು ಮಾಡೋದು ಏನ್ ಮಾತ.
ಸಂಜು, ಏ ಸಂಜು, ಸಂಜೆ
ಯಾಕವ ಯಾಕ?
ತಮ್ಮ ಎಲ್ಲೂ ಕಾಣವಳಕೆ ಸಂಜನಾ, ನಿನ್ ಸೊಸಿ ಇಲ್ಲ ಇಲ್ಲ ಯಾನು ಅಯ್ಯಪ್ಪ ಎಲ್ಲ ಹಿತ್ತ ಮುಚ್ಚಿ ಪೈಖಾನೆ ಎಲ್ಲ ನೋಡ್ಯಾನಿ, ಆ ಸುತ್ತು ಕಡೆ ಎಲ್ಲ ನೋಡಿ ಇಲ್ಲ ಇಲ್ಲ ತಮ್ಮ, ಏನಿದೆ ಅಣಗಲ
ಯಾರ ಎಲ್ಲಿ ಹೋದ್ಲಿಕ್ಕೆ? ಮತ್ ಮ್ಯಾಗೂ ಇಲ್ಲ ಅಲ್ಲಿ. ಎಲ್ಲಿ ಹೋದ್ಲು? ಮತ್ ಎಲ್ಲಿ ಹೋದ್ಲಿಕ್ಕೆ?
ಎಲ್ಲಿ ಬಾಳ ಯಾವ ಬಾಲಪ್ಪ. ಆ ರೂಮ್ನ್ಯಾಗ ಆ ರೂಮ್ ಎಲ್ಲ ಹುಡುಕ್ಯಾಡಿ, ಆ ರೂಮ್ನ್ಯಾಗೂ ಇಲ್ಲ. ತನ್ನ ಕೈ ಕಾಲ ನಡಗಾತಾವ ತಮ್ಮ, ಯಾಕ ಬಾಳ ಅನ್ಬೇಕ, ಎಲ್ಲಿ ಹುಡುಕಲೇಪ್ಪ ಏನಾಕೆನ
ಮತ್
ನೋಡಿಲ್ಲ ಹೊರ್ಕೊಂಡ.
ಯಾರು ನೋಡಿಲ್ಲ.
ಹಾ
ಏ ಬರ್ಲಿ ಎಷ್ಟೊತ್ತನ ಅದ.
ಬಂದೇವ್ ಬಂದೇವ್ರಿ.
ಬನ್ನಿ ಬನ್ನಿ.
ಹಾ ಈಗ ಒಂದ್ ಕೆಲಸ ಮಾಡೋಣ, ನಾ ಒಂದ್ ಹುಡುಗ ಫೋನ್ ಹಚ್ಚಿ ಹೇಳ್ತಾನ, ಆ ಮಾಲಿ ಅದು ಎಲ್ಲ ತಗೊಂಡ್ ಬರ್ತಾನವ.
ಹಾ ಹಾ
ಹಾ
ಹಾ
ಹಾ
ನೀವ್ ಅಲ್ಲಿ ಗುಡಿಯಾಗ ಕುಂಡ್ರಿ, ಇಲ್ಲಿ
ಆಟೋ ಮಟ ಗುಡಿಯಾಕ ಕುಂಡ್ರಿ
ಅಲ್ಲ,
ಗುಡಿಯಾಗ ಏನ್ ಕುಂಡ್ರಬೇಡ್ರಿ, ಇಲ್ಲಿ ಮುಂದಿಟ್ ಬಿಡ್ರಿ ಇಲ್ಲಿ.
ಮುಂದಾಗಿದ್ದು
ಆ ಮಾಲಿ ಅಟ್ಟ ತರಿಸ್ಬೇಡ್ರಿ, ನನಗೊಂಡ್ರ ಸರಿ ಬಿ.
ಹಾ ಅದ್ಯಾಕ ಈಗ ಒಂದ್ ಎರಡ್ ತೊಲಿ ಬಂಗಾರ ತಂದು ಕೊಡ್ತಾನ ತಗೋ.
ಏನು ಲೇ ಈಗ ಅರ್ಬಿ ಅದು ತರಿಸೋದು ಪಾಪ ಅವನೇನೇ ಇದ್ರ ಮದಿ ಬ್ರೋಕರ್ ಮಾಡಿದೇವ್ ನಾವು.
ಯಾಕ
ಸುಮಾರು ನಮ್ಮ ಪುಣ್ಯ ಇದ್ರ ಪುಣ್ಯ ಕೆಲಸ ಮಾಡತಾನವ.
ಆಯ್ತು ಆಯ್ತು.
ಅಲ್ಲಿ ಏ ಸೋಮ್ರ, ಅಲ್ಲಿ ನೀನ್ ಕುಡಿಯಾಕ ಕರ್ಕೊಂಡ್ ಹೋಗಂದ್ರ ಬಿಟ್ಟು ಹೋದ ನನ್ನ.
ಏನ್ ಅವ್ ಅರ್ಬಿ ಕೊಡ್ಸು ಆಕಿ
ಇನ್ನು ಮತ್ತ ಏನೋ ಒಂದ್ ಒಳ್ಳೆ ಕೆಲಸ ಮಾಡ.
ಅವ ಒಬ್ಬ ಕುಡಿದಾವ ಇವ ಕುಡಿಯ ಇವ್ ಕುಡಿದು ಅಲ್ಲ ಮನುಷ್ಯ
ಏ ಅದ್ಯಾಕ್ಲೆ ಇಬ್ರು ಕುಡಿ ಕುಡಿಯಾಕ ಹೋಗೋಣ ಅಂದಿಲ್ವಾ?
ಐತಾರ ಮಾಡಪ್ಪ ಆಯ್ತನ.
ಹಾ ಅದೇನಾರ ಆವತ್ತು ನಾ ಒಂದ್ ಇಟ್ಟ ಫೋನ್ ಹಚ್ಚಿ ಬರ್ತಾನ ಹಂಗಾರ.
ಏ ನಾ ಅಲ್ಲ, ಅವನ್ ನಮ್ ದೋಸ್ತ ಕುಲಸ್ ಅಂತ ಕೇಳಿದ.
ನಿಂಗೆ ಎಷ್ಟ್ ಸಲ ಹೇಳ್ತೀನಿ.
ಏ ಇವ್ರಲ್ಲ, ನನ್ ಕರ್ಕೊಂಡ್ ಹೋಗಂದ್ರ ಹಂಗಲ್ಲ, ನನ್ ಕರ್ಕೊಂಡ್ ಹೋಗ.
ಯಾಕಲ್ಲಿ ತಳಗದ ಹೋಗ್ಯಾಳ ನೋಡುವ, ನೋಡೊಂದಿಟ್ಟ.
ನೋಡುನ್ ಬಾ ತಮ್ಮ, ನನ್ ಕೈ ಕಾಲ್ ನಡ್ಗಾತಾವಪ್ಪ.
ಏನವ್ವ ಇದು?
ಎಲ್ಲೂ ಕಾಣವಳ ತಮ್ಮ, ಇಲ್ಲ
ಈ ಕಡೆನೂ ಇಲ್ಲ, ಹೊರಗ ಇಲ್ಲಿ ಕಾಣವಲ್ದು.
ಇಲ್ಲ ತಮ್ಮ, ಎಲ್ಲಿ ಹೋಗ್ಯಾವ?
ಏ ಅಮ್ಮ, ನಿನ್ ಮಗಳದಾನಲ್ಲ ಆ ಕೆರಕ್ ಪಕ್ಯ, ಆಮೇಲೆ ಲಪಂಗ ಮಂಜ ಅದಾನಲ್ಲ, ಅವ್ರ ಜೋಡಿ ಅಲ್ಲಿ ಸತ್ತಿದ್ವಿ ಗುಡ್ಯಾಗ ಮಾಲಿಗಿಲಿ ಏನು ತಗೊಂಡು ಯಾರನ್ನು ಸಾಂಗೋಳ್ ಕರ್ಕೊಂಬರಕ್ ಹೊಂಟಾರ ನೋಡವ್ರು.
ಹಾ
ಒಟ್ ಮದ್ವೆ ಐತಿ ಮೊನ್ನೆ ಹೇಳ್ಬೇಕಂದಿನ್ಲಿ ಅಮ್ಮನ.
ಯಾಕ ನಾ ನಿನಗೆ ಹೇಳಿನಿ ಯಾಕ ನೀ ಕೇಳಲಿಲ್ಲ? ಬಾ ನೋಡುಂಬಾ.
ತಮ್ಮ ಚಪ್ಪಲ್ ಹಾಕೊಂಡು ಹೋಗೋಣ ಬಾರಪ್ಪ.
ಹೇಗಿರ್ವಾತ ಬಾರ ಯವ್ವ, ಎಲ್ಲಿ ಚಪ್ಪಲ್ ಅಂತ ಮಗ ಹೋಗ್ ಟೈಮಿಗೆ ಚಪ್ಪಲ್ ಅಂತ ಈಕಿಗೆ. ಬಾ ಬಾ.
ನಡಿ ತಮ್ಮ, ಹೋಗ್ಯಾವ ನಡಿ.
ನೀವೇನ್ರಿ ಮರಾರ ಕಾಲ್ ಮರಿ ಬಿಡಿಸಿಡವ್ರ ಇವನ್ನ.
ಅಲ್ರಿ ನೀವು ಏನ್ರಿ ಮದ್ವಿ ಆಗೋಕ್ಕಿಂತ ಮೊದಲ ಡೈವರ್ಸ್ ಮಾಡಿಸ್ದಂಗ ಮಾಡತ್ತಿರಲ್ಲ ನೀವು.
ಮದ್ವೆ ಆಕ್ಕಿಂತ ಮೊದ್ಲ ಯಾವ ಡೈವರ್ಸ್ ಕೊಡ್ತಾನ್ಲಿ?
ಮತ್ತ ಹಂಗ ಆಕೇತ್ರಿ ಈಗ.
ಅಲ್ಲೋ ನೀ ಏನ್ ಮದ್ವಿ ಮಾಡ್ತಾವ, ಡೈವರ್ಸ್ ಮಾಡ್ತಾವ ಇವ್ರನ್ನ?
ಏ ಅದ್ ಹೋಗ್ಲಿ ಬಿಡು. ಈಗ ಒಂದ್ ಹುಡುಗ ಫೋನ್ ಹಚ್ಚಿ ಬರ್ತಾನ ನಾ ಮಲ್ಲಿದು ತರಾಕ.
ಹಾ, ನಾ ಅಲ್ಲಿ ಗುಡಿ ಅಂತ ನಿಂತಿರ್ತಾವ.
ಇಲ್ಲಿ ಮುಂದೆ ನಿಂದಿರ್ ನೀವು ಹೇಳ್ತಾನ. ಹಾ ಹಾ ಬರ್ರಿ ಬರ್ರಿ ಬರ್ರಿ.
ಬಾಯ್ ಬಾ.
ಇವ್ರ ಇವ್ರ ಯಾಕ ಇವ್ರು ನಿನಗ್ ಹೇಳಿನ್ಯಾ, ಇವ್ರು ಬಾಳ್ ಬದ್ಮಾಸ್ಗಳು ಅದಾರ, ಯಾಕೆ ಬಂದಾರ ಇಲ್ಲ ಮನಿಗೆ ಅಂತೇಳಿ.
ಇವ್ರ ಬಾಡ್ಯಾಗಳು ಬಂದಾರಲ್ಲ ಮೊನ್ನೆ.
ಇವ್ರು ಊರಿಗೆ ಮಿಕ್ಕಿದವ್ರ ಅದಾರ ಅಂತ ಹೇಳಿನ್ಯಾ ನಿನಗ.
ಅಯ್ಯೋ ಯಪ್ಪ, ನಾವ್ ಅಲ್ಲೇ. ಯವ್ವ, ನಿನ್ ಏನ ಪಂಚರ ಜಾಯಿಂಟ್ ಮಾಡ್ದಂಗ ಮಾಡಿನ್ ನಿನ್ನ.
ಏಯ್ ನೀ ಯಾ ಇಲ್ಯಾಕ?
ಏನ ಗಾತಾ ಮಾಡಿಲ್ಲ ಯವ್ವ ನನಗ ನೀ?
ನೋಡ್ ನೋಡ್ ಪಾರ್ವತಿ, ನನ್ನ ನನ್ನ ಮಾತ್ ಕೇಳಿಲ್ಲ ನೋಡುವ.
ಕೊಡ್ಬೇಕು ಕೊಡಕ್
ನಾನು ಈಗ ಮದ್ವಿ ಮಾಡ್ಕೊಳಕ್ ನಿಂತ, ನಾ ಏನ್ ಹಂಗ ಕರ್ಕೊಂಡ್ ಹೊಂಟಿಲ್ಲ. ಮದ್ವಿ ಮಾಡ್ಸಾಕ ಒಬ್ಬರು ಹಿರಿಯರ್ ಬಂದಾರ ಈಗ. ಸೋಮಣ್ಣ
ಯಾವ ಲಾವ ಇರೇ?
ಬಂದ್ ನೋಡ ಸೋಮಣ್ಣ.
ಏ
ನೀ ನಮಗ್ ಏನ್ ಬೇಕಾದ ಈ ಹಿರಿಯ ಗಂಡಕು.
ಎಲ್ಲಿದ್ದೆ ಇಲ್ಲಿ ತನಕ, ಎಲ್ಲಿಂದ ಬಂದೆವ್ವ, ನಿನ್ನ
ಹುಚ್ಚದ ನೀವ.
ಏನ್ ನೋಡು,
ಕಂಡನ ಸೋತೆ ಮನದಿನ್ನೇ.
ಈಗ ಮಾತಾಡ, ಈಗ ಮಾತಾಡ. ನನ್ನ ಮದ್ವಿ ಮಾಡ್ಸಾಕ ಬಂದ್ ಹಿರಿಯ ಅವ.
ಏ ಈಗ ಮಾತಾಡ್ರೋ ಗಂಡಸ್ರೆ, ಈಗ ಮಾತಾಡ್ರಿ. ನಮ್ ಹಿರಿಯ ಬಂದಾನ.
ಸಮಾಧಾನ ಸಮಾಧಾನ ಸಮಾಧಾನ. ಯಾರಂತ ತಿಳ್ಕೊಂಡಿ ಅವ? ಯಾರಂತ ತಿಳ್ಕೊಂಡಿ? ನನ್ನ ಮದ್ವಿ ಮಾಡ್ಸಾಕ ಬಂದ್ ಹಿರಿಯ ಮನುಷ್ಯ ಅವ.
ಹಿರಿಯ ಹಿರಿಯ
ಎಲ್ಲ ಏ ಇಷ್ಟೆಲ್ಲ ಹೇಳಕತ್ತಿದೀನಿ, ಅವ ಯಾರ?
ನನ್ನ ಮದ್ವಿ ಮಾಡ್ಸಾಕ ಬಂದ್ ಹಿರಿಯ
ಉತ್ತರನ ಹಾಟೆ ಅವ ನನ್ನ ಗಂಡ.
ಇವ್ರ ಅಪ್ಪ.
ಯಮ್ಮ ನಿನ್ನ ಗಂಡವ ಗಂಗಪ್ಪನ ದಾಸಿ ಹಂತದ ಮಕ್ಕಳವ.
ಅಯ್ಯೋ
ಹಿರಿಯಾರ
ಬರ್ರಿ, ಮುಂದ್ ಬರ್ರಿ.
ಅಲ್ಲ ಏನ್ರಿ ಇದು? ಹಾ
ಈ ಕೇಳಾದದ್ ಕರೆ ಐತ್ರಿ.
ಆ ಆ ಕೇಳೋದ್ ಕರೆಯಪ್ಪ, ಆಕಿ ನನ್ ಹೆಂಡ್ತಿ.
ಮತ್ ಏನ್ರಿ ಮೊನ್ನೆ ನಮ್ ಜೋಡಿನೇ ಇದ್ದಳ ಯಾಕೆ? ಅವಾಗ ನಿಮ್ ಮಗಳ ಅನ್ನೋದು ಗೊತ್ತಾಗ್ಲಿಲ್ಲ ನಿಮ್ಗ?
ನಾ ಮನಿ ಬಿಟ್ಟು ಹೋದಾಗ ಈಗ ಇಷ್ಟ ಇದ್ಲ.
ಅವಾಗ ಪುಟ್ಟಿದ್ಲ, ಈಗ ಅವೇ ಆಗ್ಯಾಳ.
ಹ್ಮ್
ಅಲ್ಲ ಹಿರಿಯಾರ, ಈಗ ಮೊದಲ ಹಿರಿಯರಿದ್ರಿ, ಈಗ ನಮಗ ಮಾವ ಆದ್ರಿ.
ಹ್ಮ್ ಹ್ಮ್
ಮಾವ ಮಾವ ನಿಮ್ಮ ಮಾವ ಯಾವ ಹೆಣ್ಣು ಕೊಡುವಂತ ಅನುಕೂಲ ಅವನ ಕಾಲ ಮುಗಿಲೆ
ಅಲ್ಲ ಹೆಂಗಿದ್ರು
ಏ ಮಾವ, ನಿನಗೇನು ಒಂದಿಟ್ಟು ಬುದ್ಧಿ ಗಿದ್ದಿ ಐತಲ್ಲ, ಬಾಯ್ ಕಡೆ ನಿತ್ತಾನ ಅವ್ರ ಹೋಗಿ.
ಮಾವ.
ಏ ಮದ್ವೆ ಆಗವಿಲ್ಲ ಇಲ್ಲಿ, ಮದ್ವೆ ಆಗ ನಿತ್ಯ ಹುಡುಗಿನ. ಹಾ ನಿನ್ ಇವನು ತಗೋದ, ಇವನು ಓಡ್ತಾನ.
ತಗೋ ತಗೋ ಅವನ, ತಗೋ ಅವನ.
ನಿಮ್ಮ ನಿಮ್ಮನ ಶೇಖರ್ಲೆ ಇನ್ನೊಮ್ಮೆ ಹೇಳ್ತಾನ ನಿಮಗ.
ನೋಡಿಕಿನ್ ಓಡ್ ಹೊಂಟಾಳ ನಿಂಬಾಲೆ.
ನಿನಗೊಂದ್ ಈಟ್ರ ಬುದ್ಧಿ ಬುಕ್ಕಾಲ ಅನ್ನೋದು ಐತಿ. ಆ ಅವನ್ ಜೋಡಿ ಹೊಂಟಿ ಎಟ್ ರೊಕ್ಕ ತಗೊಂಬಂದಿ ಮನಿಂದ ತಂದೆಲ್ಲ? ಮತ್ ಮೂರ್ ಲಕ್ಷ ರೂಪಾಯಿ ಓದ್ದಾನ ಅಂತೇಳ ಅಕ್ಕ. ಹಾ ಗೋಣ ಹಾಕ್ತಾಳ. ನೀನು ಮೂರ್ ಲಕ್ಷ ರೂಪಾಯಿ ಆಗೋ ಮಟ ನೀನು ಜೋಡಿ ಇರ್ತಾನವ. ಮೂರ್ ಲಕ್ಷ ಆದಿಂದ ನೀ ಎಲ್ಲಿ ಇರ್ತಿಯಲ್ಲ ಅಲ್ಲೇ ಬಿಟ್ಟು ಮನಿ ಊರಿಗೆ ಹೋಗಿ ಬರ್ತಾನವ. ನಿನಗ ಹೇಳಿನಿ ಅಕ್ಕನ, ಎಂತ ಚಲೋ ಮನ್ತನ್ ತಂದ ವಿಜಾಪುರದಾಗ ಕೊಡುನು ರೈತರ ಮನಿ ಅಂತ ಹೇಳಿ ಕೇಳಲಿಲ್ಲ ನೀನು. ಎಷ್ಟು ಬಡ್ಕೋತೇನ ನಾ ಹೇಳ್ತೇನೆ, ಎಷ್ಟು ಮಂದಿಗೆ ಹೇಳಿದೇನ, ರೈತರ ಮಕ್ಕಳಿಗೆ ಹೆಣ್ಣು ಕೊಡ್ರಪ್ಪ, ಹೆಣ್ಣು ಕೊಡ್ರಪ್ಪ. ರೈತರ ಮಕ್ಕಳಿಗೆ ಹೆಣ್ಣು ಕೊಡೋದ್ರಿಂದ ಚಲೋ ತಂಗ ಹೊಲ್ದಾಗ ದುಡ್ದು ಜೀವನ ಮಾಡ್ತಾರ ಅವ್ರ. ಅವ್ರು ದೇಶದ ಬೆನ್ನಲ್ವ. ಇವತ್ ನಾವೆಲ್ಲ ಈ ಭೂಮಿ ಮ್ಯಾಗ ಬದುಕಿದೇವ ಅಂತಂದ್ರ ಕಾರಣ ರೈತರನ್ನ. ಅವ್ರು ಹೊಲದಾಗ ದುಡಿಲಿಲ್ಲ ಅಂದ್ರ ನಾವು ಹೊಟ್ಟಿಗೆ ತಣ್ಣೀರ್ ಬಟ್ಟಿ ಹಾಕೋಬೇಕಾಕಿತ್ತ. ಆ ಪಾಪ ರೈತರ ಮಕ್ಕಳು ಹೊಲದಾಗ ದುಡದ ಬೆವ್ರ ಅನ್ನೋಂಗಿಲ್ಲ, ಮಳಿ ಅನ್ನೋಂಗಿಲ್ಲ, ಬಿಸಿಲು ಅನ್ನೋಂಗಿಲ್ಲ, ಹೊಲದಾಗ ದುಡದ್ ದುಡದ ನಮ್ಮನ್ನ ಸಾಕ್ತಾರ. ನಾವೇನೋ ನಾಲ್ಕು ದುಡ್ಡು ಕೊಟ್ಟು ಕಾಳ ಕಡಿ ಖರೀದಿ ಮಾಡ್ಬೋದ, ದುಡ್ಡು ತರ್ಬೋದು, ಕಾಳ ಕಡಿ ಎಲ್ಲಿಂದ ತರುದ? ರೈತರ ಮಕ್ಕಳು ದುಡಿದ್ರೆ ನಮ್ಮ ಹೊಟ್ಟಿಗೆ ಆಕೈತಿ. ಇದನ್ ತಿಳ್ಕೊರಿ ನೀವು ಹೇಳ್ತಾನ, ಯಾವಾಗೂ ರೈತರ ಮಕ್ಕಳಿಗೆ ಹೆಣ್ಣು ಕೇಳಾಕ್ ಬಂದ್ರ ಅಂದ್ರ ಕಣ್ಣು ಮುಚ್ಚಿ ಕೊಡತ್ ಬರ್ರಿ. ಯಾಕಂತಂದ್ರ ಇವತ್ತಿದ್ದ ಭೂಮಿ ರೇಟ ನಾಳೆ ಬಂಗಾರ ರೇಟ್ ಆಕೈತಿ. ಇವತ್ತು ಒಂದ್ ಎಕರೆ ಇದ್ರ ಅವ್ನು ನಾಳೆ ಕೋಟ್ಯಾಧೀಶ ಆಕಾನ. ಅದ್ರ ಸಲುವಾಗಿ ರೈತರ ಮಕ್ಳಿಗೆ ಹೆಣ್ಣು ಕೊಡ್ರಿ.
ತಮ್ಮ ಈಗಿನ ಅಟ್ಟ ತಪ್ಪಲ್ಲ ಇಲ್ಲ ಆಯ್ತು. ಬಾವ ಬಾವನು ತಪ್ಪಾತೆ. ನನ್ನ ಬಾವ ಗತಿಗೆ ಹಿಡ್ತೈತಿ, ಮಗಳ ಬಾವ ಗತಿಗೆ ಹಿಡಿಯಾಕ ನಿಂತಾನವ. ತಮ್ಮ ಬಿಜಾಪುರದಾಗ ಐದ್ ಎಕರೆ ಹೊಲ ಐತಿ, ಹುಡುಗ ಸುಲಭ ಅಂದೆಲ್ಲ, ಆ ಹುಡುಗನ ಕೊಟ್ಟು ಮದ್ವಿ ಮಾಡ.
ಹಾ ಏನಂದಿವಾ ಅಕ್ಕ ಹೇಳಿದ ಮಾತಿಗೆ ಒಪ್ಕೋತಿ ಹೆಂಗ?
ಮಾಮ, ನೀವ್ ಹೆಂಗ ಅಂತೀರಿ ಹಂಗ. ಇನ್ ಮುಂದ್ ನಿಮ್ ಮಾತ್ ದಾಟಲ್ಲ. ನಾ ರೈತರ್ಗನ ಮದ್ವಿ ಮಾಡ್ಕೋತೀನಿ.
ಆಯ್ತು, ರೈತನ ಮಗನ ಮದ್ವಿ ಮಾಡ್ಕೋ, ನಿನ್ನ ಬಾಳೆ ಹಸನ ಆಕೈತವ. ಬರ್ರಿ ಏನ್ ಹೋಗೋಣ.